ಹಲೋ ವಿದ್ಯಾರ್ಥಿಗಳೇ, ಎಸ್ ಎಲ್ ಸಿ ಪರೀಕ್ಷೆಯ ಸಿದ್ಧತೆಯಲ್ಲಿ ತಾವೆಲ್ಲ ತೊಡಗಿದ್ದೀರಿ. ಪ್ರತಿ ನಿಮಿಷವನ್ನು ಕೂಡ ತಾವು ಸದ್ಬಳಕೆಯನ್ನು ಮಾಡಿಕೊಂಡು ಅಭ್ಯಾಸದಲ್ಲಿ ಮುಂದುವರೆದಾದ್ರೆ ಹೆಚ್ಚಿನ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಸಮಾಜ ವಿಜ್ಞಾನದ ಪ್ರತಿಯೊಂದು ಪಾಠಗಳನ್ನ ಪರೀಕ್ಷೆಯಲ್ಲಿ ಬರ್ತಕ್ಕಂಥ ಸಂಭವನೀಯ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ತಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೇನೆ. ಹಾಗೇನೆ ತಾವು ಇದನ್ನ ಒಂದೆರಡು ಬಾರಿ ಕೇಳ್ತಾ ಹೋದ್ರೆ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನ ಸಮಾಜ ವಿಜ್ಞಾನದಲ್ಲಿ ಪಡಿಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ತಾವು ಇವುಗಳನ್ನ ಒಂದೆಡೆ ಬರೆದಿಟ್ಕೊಳ್ತಾ ಹೋದ್ರೆ ಮತ್ತಷ್ಟು ಸುಲಭ ಆಗ್ತದೆ. ಇವತ್ತು ನಾನು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಒಂದು ಪಾಠದ ಪರೀಕ್ಷೆಯ ಸಂಭವನೀಯ ಪ್ರಶ್ನೆಗಳನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಹೀಗೆ ದಿನ ಒಂದೊಂದು ಪಾಠಗಳನ್ನ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ಹೋಗೋಣವಾ? ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಭಾರತಕ್ಕೆ ಯುರೋಪಿಯನ್ನರು ಯಾರ್ಯಾರು ಬಂದರು ಎಂಬುದನ್ನ ಹೆಸರಿಸಿ ಅಂತಕ್ಕಂಥದ್ದು. ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ ಯುರೋಪಿಯನ್ನರ ಹೆಸರು ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು ಮತ್ತು ಫ್ರೆಂಚರು. ಭಾರತ ಮತ್ತು ಯುರೋಪ್ಗಳ ನಡುವಣ ವ್ಯಾಪಾರದ ಪ್ರಮುಖ ಕೇಂದ್ರ ಯಾವುದಾಗಿತ್ತು? ಭಾರತ ಮತ್ತು ಯುರೋಪ್ಗಳ ನಡುವೆ ವ್ಯಾಪಾರ ಮಾಡಲಿಕ್ಕೆ ಭೂಮಾರ್ಗವಾಗಿ ಹೋಗ್ತಕ್ಕಂತಹ ಒಂದು ಮಾರ್ಗ ಅಂದ್ರೆ ಕೇಂದ್ರ ಕಾನ್ಸ್ಟಾಂಟಿನೋಪಲ್ ನಗರ. ಸಾಮಾನ್ಯವಾಗಿ ಪ್ರತಿ ವರ್ಷ ಬರ್ತಕ್ಕಂಥ ಪ್ರಶ್ನೆ ಇದು. ಭಾರತ ಮತ್ತು ಯುರೋಪಿನ ನಡುವೆ ಮಧ್ಯಯುಗದಲ್ಲಿ ವ್ಯಾಪಾರಕ್ಕೆ ಬಳಸುತ್ತಿದ್ದ ಎರಡು ಮಾರ್ಗಗಳು ಯಾವುವು? ಒಂದು ಭೂಮಾರ್ಗವಿದೆ, ಒಂದು ಜಲಮಾರ್ಗವಿದೆ. ಯಾವುದದು ನೋಡೋಣವಾ? ಕಾನ್ಸ್ಟಾಂಟಿನೋಪಲ್ ಪಟ್ಟಣದ ಮೂಲಕ ಭೂಮಾರ್ಗವಾಗಿ ಸಾಗುತ್ತಿತ್ತು. ಅರಬ್ಬಿ ಸಮುದ್ರ ಮತ್ತು ಕೆಂಪು ಸಮುದ್ರಗಳ ಜಲಮಾರ್ಗದ ಮೂಲಕವೂ ವ್ಯಾಪಾರ ನಡೀತಾ ಇತ್ತು. ಯುರೋಪ್ ಮತ್ತು ಏಷ್ಯಾ ದೇಶಗಳಲ್ಲಿ ಹೆಚ್ಚಿನ ಬೇಡಿಕೆ ಇದ್ದ ಭಾರತೀಯ ವಸ್ತುಗಳು ಯಾವುವು? ಹತ್ತಿ ಬಟ್ಟೆ, ಮಸಾಲ ಪದಾರ್ಥಗಳಾದ ಮೆಣಸು, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ವಜ್ರ, ರೇಷ್ಮೆ, ಮುತ್ತುಗಳು ಮತ್ತು ಶ್ರೀಗಂಧ. ಈ ವಸ್ತುಗಳು ಯುರೋಪ್ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಬೇಡಿಕೆಯನ್ನ ಪಡೆದಿದ್ದವು. ಯುರೋಪಿಯನ್ನರು ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡುಹಿಡಿಯಲು ಮುಖ್ಯವಾಗಿರ್ತಕ್ಕಂಥ ಕಾರಣವೇನು?
ಕ್ರಿಸ್ತಿ ಶಕ ಹದಿನಾಲ್ಕುನೂರ ಐವತ್ಮೂರರಲ್ಲಿ ಅಟೋಮನ್ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು, ಅಂದ್ರೆ ಈಗಿನ ಇಸ್ತಾನ್ಬುಲ್, ಈ ಒಂದು ಸ್ಥಳವನ್ನು ವಶಪಡಿಸಿಕೊಂಡರು. ಪೂರ್ವ ಮತ್ತು ಪಶ್ಚಿಮ ದೇಶಗಳ ನಡುವಿನ ಭೂಮಾರ್ಗವನ್ನ ಮುಚ್ಚಿದರು. ಈ ಕಾರಣವಾಗಿ ಯುರೋಪಿಯನ್ನರು ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲೇಬೇಕಾಯಿತು. ಸಮುದ್ರಯಾನವನ್ನ ಪ್ರೋತ್ಸಾಹಿಸಿದ ಮೊದಲ ದೇಶ ಯಾವುದು? ಪೋರ್ಚುಗಲ್. ಹದಿನೈದನೇ ಶತಮಾನದಲ್ಲಿ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಯಾರು ಕಂಡುಹಿಡಿದರು? ಪೋರ್ಚುಗೀಸ್ ನಾವಿಕ ವಾಸ್ಕೋಡಗಾಮ ಸಮುದ್ರ ಮಾರ್ಗವನ್ನ ಕಂಡುಹಿಡಿದ. ವಾಸ್ಕೋಡಗಾಮನು ವ್ಯಾಪಾರಕ್ಕೆ ಯಾರಿಂದ ಅನುಮತಿಯನ್ನ ಪಡೆದನು? ಅಂದ್ರೆ ಭಾರತೀಯ ಅರಸ ಯಾರಿಂದ? ಭಾರತೀಯ ಅರಸ ಯಾರಿದ್ರು? ಅಥವಾ ವಾಸ್ಕೋಡಗಾಮ ಮೊಟ್ಟ ಮೊದಲಿಗೆ ವ್ಯಾಪಾರ ಮಾಡಲಿಕ್ಕೆ ಭಾರತದಲ್ಲಿ ಯಾವ ಅರಸನಿಂದ ಅನುಮತಿಯನ್ನು ಪಡೆದ ಅಂತಕ್ಕಂಥದ್ದು ಪ್ರಶ್ನೆ. ಕ್ಯಾಲಿಕಟ್ ದೊರೆ ಜಾಮೋರಿನಿಂದ, ಕ್ಯಾಲಿಕಟ್ ದೊರೆ ಜಾಮೋರಿ ಇದರಿಂದ ಅನುಮತಿಯನ್ನ ಪಡೆದ. ಫ್ರಾನ್ಸಿಸ್ಕೋ ಆಲ್ಮೇಡ್ ಯಾರು? ಅವನ ಸಾಧನೆಗಳೇನು? ನೀಲಿ ನೀರಿನ ನೀತಿಯನ್ನ ಜಾರಿಗೆ ತಂದವನು ಅಂತ ಹೇಳ್ತೀವಲ್ಲ, ಆದರೆ ಫ್ರಾನ್ಸಿಸ್ಕೋ ಆಲ್ಮೇಡ್. ಹಾಗಾದ್ರೆ ಆತನ ಸಾಧನೆಗಳೇನು ಅಂತಕ್ಕಂಥ ನೋಡೋದಾದ್ರೆ, ಫ್ರಾನ್ಸಿಸ್ಕೋ ಆಲ್ಮೇಡ್ ಭಾರತದಲ್ಲಿ ಪೋರ್ಚುಗೀಸ್ ವಸಾಹತುಗಳ ವೈಸರಾಯ್ ಆಗಿದ್ದ. ಒಂದು ಶಕ್ತಿಯುತವಾದ ನೌಕಾಬಲವನ್ನ ಕಟ್ಟಿದನು. ಇದರಿಂದಾಗಿ ಸುಮಾರು ಒಂದು ಶತಮಾನದವರೆಗೂ ಹಿಂದೂ ಮಹಾಸಾಗರವು ಪೋರ್ಚುಗೀಸರ ಸಮುದ್ರವಾಗಿ ಮಾರ್ಪಟ್ಟಿತ್ತು. ಅಲ್ಫಾನ್ಸೋ ಡಿ ಅಲ್ಬಕರ್ಕ್ ಯಾರು? ಅಲ್ಫಾನ್ಸೋ ಡಿ ಅಲ್ಬಕರ್ಕ್ ಭಾರತದಲ್ಲಿ ಪೋರ್ಚುಗೀಸರ ಗವರ್ನರ್ ಆಗಿದ್ದನು. ಅಲ್ಫಾನ್ಸೋ ಡಿ ಅಲ್ಬಕರ್ಕನ ಸಾಧನೆಗಳೇನು? ಉತ್ತರ ನೋಡೋಣ. ಕ್ರಿಸ್ತಿ ಶಕ ಹದಿನೈದುನೂರ ಒಂಬತ್ತರಲ್ಲಿ ಭಾರತಕ್ಕೆ ಬಂದು ಪೋರ್ಚುಗೀಸ್ ಆಡಳಿತಕ್ಕೆ ಭದ್ರ ಬುನಾದಿ ಹಾಕಿದನು. ಕ್ರಿಸ್ತಿ ಶಕ ಹದಿನೈದುನೂರ ಹತ್ತರಲ್ಲಿ ಈತನು ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದು ಅದನ್ನು ಪೋರ್ಚುಗೀಸರ ವಸಾಹತುವಾಗಿ ಮಾಡಿದನು. ಇವೆರಡು ಅಲ್ಫಾನ್ಸೋ ಡಿ ಅಲ್ಬಕರ್ಕನ ಸಾಧನೆಗಳು. ಪೋರ್ಚುಗೀಸರು ಭಾರತದಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಎಲ್ಲೆಲ್ಲಿ ಸ್ಥಾಪಿಸಿದರು? ಪೋರ್ಚುಗೀಸರು ದಿಯು, ದಮನ್, ಸಾಲ್ಸೆಟ್, ಮುಂಬೈ ಬಳಿಯ ಬೆಸಿನ್, ಸಾರೋನಾ ಸಾರ್ನಥಾಮ್ ಬಂಗಾಳದ ಹುಗ್ಲಿಗಳಲ್ಲಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಿದರು. ಭಾರತದಲ್ಲಿ ಪೋರ್ಚುಗೀಸರ ಅವನತಿಗೆ ಕಾರಣಗಳೇನು? ಇದು ಬಹುತೇಕವಾಗಿ ಪ್ರತಿ ವರ್ಷ ಬರ್ತಕ್ಕಂಥ ಪ್ರಶ್ನೆ. ಉತ್ತರ ನೋಡೋಣ. ಅವರ ಅವನತಿ ಏನೇನು ಕಾರಣಗಳನ್ನೋದು. ಅಲ್ಬುಕರ್ಕನ ನಂತರ ಬಂದ ಅಧಿಕಾರಿಗಳು ಅಸಮರ್ಥರು ಮತ್ತು ಭ್ರಷ್ಟರಾಗಿದ್ದರು. ಅವರು ವ್ಯಾಪಾರವನ್ನ ಕಡೆಗಣಿಸಿ ರಾಜಕೀಯ ವ್ಯವಹಾರದಲ್ಲಿ ತೊಡಗಿಸಿಕೊಂಡುದರಿಂದ ಇಲ್ಲಿನ ರಾಜರುಗಳೊಡನೆ ಸಂಘರ್ಷಕ್ಕೆ ಇಳಿಯಬೇಕಾಯಿತು. ಮರಾಠರು ಅವರನ್ನ ಬೆಸಿನಿಂದ ಹೊರಹಾಕಿದರು. ಮೊಘಲರು ಹದಿನಾರುನೂರ ಮೂವತ್ತೆರಡರಲ್ಲಿ ಅವರನ್ನ ಹುಗ್ಲಿಯಿಂದ ಹೊರಹಾಕಿದರು. ಧಾರ್ಮಿಕ ಮತಾಂಧರಾಗಿದ್ದರು. ಪೋರ್ಚುಗಲ್ ಒಂದು ಪುಟ್ಟ ದೇಶವಾದುದರಿಂದ ಅವರಿಗೆ ದೂರದ ಭಾರತದಲ್ಲಿದ್ದ ಸಾಮ್ರಾಜ್ಯವನ್ನು ಆಳಲು ಬೇಕಾದ ಆರ್ಥಿಕ ಮತ್ತು ಮಾನವ ಸಂಪನ್ಮೂಲಗಳು ಇರಲಿಲ್ಲ. ಹಾಗೂ ಹದಿನೈದುನೂರ ಎಂಬತ್ತರಲ್ಲಿ ಪೋರ್ಚುಗಲ್ ಸ್ಪೇನ್ ದೇಶದ ಆಳ್ವಿಕೆಗೆ ಒಳಪಟ್ಟು ತನ್ನ ಸ್ವತಂತ್ರ ಅಸ್ತಿತ್ವವನ್ನು ಕಳೆದುಕೊಂಡಿತು. ಇವು ಪೋರ್ಚುಗೀಸರ ಅವನತಿಗೆ ಕಾರಣಗಳು. ಮೊಘಲ್ ಚಕ್ರವರ್ತಿಗಳ ಆಸ್ಥಾನಕ್ಕೆ ಭೇಟಿ ಕೊಟ್ಟ ಇಂಗ್ಲಿಷ್ ರಾಯಭಾರಿ ಯಾರು? ನೋಡಿ, ಯೋಚನೆ ಮಾಡಿ. ಯಾರು ಮೊಘಲ್ ಚಕ್ರವರ್ತಿಗಳ ಆಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು ಅಂದ್ರೆ ಇಂಗ್ಲಿಷ್ ರಾಯಭಾರಿ Sir Thomas Roe. Sir Thomas Roe ಪಾತ್ರವೇನು? ಇವನು ಮೊಘಲ್ ಚಕ್ರವರ್ತಿ ಜಹಾಂಗೀರ್ನಿಂದ ಅಹಮದಾಬಾದ್, ಬ್ರೋಚ್, ಆಗ್ರಾ, ಸೂರತ್, ಕಾಸಿಂ ಬಜಾರ್, ಕಲ್ಕತ್ತಾ ಮತ್ತು ಢಾಕಾಗಳಲ್ಲಿ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪಿಸಿ ವ್ಯಾಪಾರ ಮಾಡಲು ಅನುಮತಿಯನ್ನ, ಅಂದ್ರೆ ಮೊಘಲ್ ಚಕ್ರವರ್ತಿಗಳಿಂದ ಅನುಮತಿಯನ್ನ ಅಥವಾ ಪರವಾನಗಿಯನ್ನ ಪಡೆದುಕೊಂಡನು. ಪೋರ್ಚುಗೀಸರ ಆಗಮನದಿಂದ ಭಾರತದ ಮೇಲಾದ ಪರಿಣಾಮಗಳೇನು? ಭಾರತ ಮತ್ತು ಯುರೋಪ್ಗಳ ನಡುವಿನ ವ್ಯಾಪಾರ ಸಂಪರ್ಕ ಬೆಳವಣಿಗೆ ಆಯಿತು. ಭಾರತದ ಬಟ್ಟೆ, ಅಕ್ಕಿ, ಸಾಂಬಾರ್ ಪದಾರ್ಥಗಳಿಗೆ ಯುರೋಪಿನಲ್ಲಿ ಬೇಡಿಕೆ ಹೆಚ್ಚಿತು. ಯುರೋಪಿನ ವಾಸ್ತುಶೈಲಿ ಭಾರತೀಯರಿಗೆ ಪರಿಚಯವಾಯಿತು. ಮೊದಲ ಮುದ್ರಣ ಯಂತ್ರವನ್ನು ಗೋವಾಕ್ಕೆ ತಂದರು. ಭಾರತದ ಕೃಷಿ ತೀವ್ರ ಬದಲಾವಣೆಗಳಾದವು ಕೃಷಿಯಲ್ಲಿ. ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಯಾವಾಗ ಮತ್ತು ಎಲ್ಲಿ ಸ್ಥಾಪಿಸಲಾಯಿತು? ಹದಿನಾರುನೂರ ಎರಡರಲ್ಲಿ ಹಾಲೆಂಡ್ ದೇಶದಲ್ಲಿ ಸ್ಥಾಪಿಸಲಾಯಿತು.
ಭಾರತದಲ್ಲಿ ಡಚ್ಚರ ಪ್ರಮುಖ ವ್ಯಾಪಾರ ಕೇಂದ್ರಗಳು ಯಾವುವು? ಮಚಿಲಿಪಟ್ಟಣ, ಪುಲಿಕಾಟ್, ಸೂರತ್, ಕೊಚ್ಚಿ, ಕುಂದಾಪುರದ ಸಮೀಪದ ಬಸ್ರೂರು. ಡಚ್ಚರು ಭಾರತದಲ್ಲಿನ ತಮ್ಮ ವ್ಯಾಪಾರವನ್ನ ಕೈಬಿಡಲು ಕಾರಣವೇನು? ಡಚ್ಚರು ದಕ್ಷಿಣ ಪೂರ್ವ ಏಷ್ಯಾದಲ್ಲಿ ಹೊಸದಾಗಿ ಗಳಿಸಿಕೊಂಡ ದ್ವೀಪಗಳ ಕಡೆಗೆ ಹೆಚ್ಚು ಗಮನ ನೀಡಿದ್ದರಿಂದ ಭಾರತದಲ್ಲಿ ತಮ್ಮ ವ್ಯಾಪಾರವನ್ನು ಕೈಬಿಟ್ಟು ಇಲ್ಲಿನ ವ್ಯಾಪಾರ ಕೇಂದ್ರಗಳನ್ನು ಮುಚ್ಚಿದರು. ಪೋರ್ಚುಗೀಸರು ಆಗಮನದಿಂದ ಭಾರತದ ಮೇಲಾದ ಪರಿಣಾಮಗಳನ್ನು ಈಗಾಗಲೇ ಒಂದು ಬಾರಿ ನಾವು ಚರ್ಚೆ ಮಾಡಿದ್ದೇವೆ. ನೋಡೋಣ ಮತ್ತೊಮ್ಮೆ. ಭಾರತ ಮತ್ತು ಯುರೋಪ್ಗಳ ನಡುವಿನ ವ್ಯಾಪಾರ ಸಂಪರ್ಕ ಬೆಳವಣಿಗೆ ಆಯಿತು. ಭಾರತದ ಬಟ್ಟೆ, ಅಕ್ಕಿ, ಸಾಂಬಾರ್ ಪದಾರ್ಥಗಳಿಗೆ ಯುರೋಪಿನಲ್ಲಿ ಸಾಕಷ್ಟು ಬೇಡಿಕೆ ಹೆಚ್ಚಿತು. ಯುರೋಪಿನ ವಾಸ್ತು ಶೈಲಿ ಭಾರತೀಯರಿಗೆ ಪರಿಚಯವಾಯಿತು. ಮೊದಲ ಮುದ್ರಣ ಯಂತ್ರ ಗೋವಾಕ್ಕೆ ತಂದರು. ಭಾರತದಲ್ಲಿ ಕೃಷಿ ವ್ಯವಸ್ಥೆಯಲ್ಲಿ ತೀವ್ರ ಬದಲಾವಣೆಗಳಾದವು. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಪ್ರಾರಂಭಿಸಲ್ಪಟ್ಟಿತು? ಕ್ರಿಸ್ತಿ ಶಕ ಹದಿನಾರುನೂರ ಅರವತ್ನಾಲ್ಕರಲ್ಲಿ. ಭಾರತದಲ್ಲಿ ಸ್ಥಾಪಿಸಲ್ಪಟ್ಟ ಪ್ರಮುಖ ಫ್ರೆಂಚ್ ವ್ಯಾಪಾರ ಕೇಂದ್ರಗಳನ್ನು ಹೆಸರಿಸಿ. ಪಾಂಡಿಚೇರಿ, ಚಂದ್ರನಗರ್, ಮಚಿಲಿಪಟ್ಟಣ. ಭಾರತದಲ್ಲಿ ಫ್ರೆಂಚರ ಗವರ್ನರ್ ಯಾರಾಗಿದ್ದರು? ಡೂಪ್ಲೆ. ಡೂಪ್ಲೆಯ ಮಹತ್ವಾಕಾಂಕ್ಷೆ ಏನಾಗಿತ್ತು? ಅಂದ್ರೆ ಆತನ ಗುರಿ ಅಥವಾ ಉದ್ದೇಶ ಏನಾಗಿತ್ತು? ಭಾರತದಲ್ಲಿ ಫ್ರೆಂಚ್ ಸಾಮ್ರಾಜ್ಯವನ್ನು ಸ್ಥಾಪಿಸಬೇಕೆಂಬುದು ಆತನ ಗುರಿಯಾಗಿತ್ತು. ಭಾರತದಲ್ಲಿ ಫ್ರೆಂಚರ ಅವನತಿಗೆ ಕಾರಣಗಳೇನು? ಉತ್ತರ ನೋಡೋಣ. ವಾಂಡಿವಾಶ್ ಕದನ ಫ್ರೆಂಚರ ಪ್ರಭಾವವನ್ನ ಕೊನೆಗಾಣಿಸಿದ ಕೊನೆಯ ಕದನವಾಯಿತು. ಫ್ರೆಂಚರು ವ್ಯಾಪಾರವನ್ನು ನಿರ್ಲಕ್ಷಿಸಿ ರಾಜಕೀಯದಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸಿದರು. ನಾಯಕತ್ವ ಮತ್ತು ಉಪಕರಣಗಳ ದೃಷ್ಟಿಯಿಂದ ಫ್ರೆಂಚ್ ಸೈನ್ಯವು ಕಳಪೆಯಾಗಿತ್ತು. ಫ್ರೆಂಚ್ ಅಧಿಕಾರಿಗಳು ತಮ್ಮಲ್ಲಿಯೇ ಪರಸ್ಪರ ಸಹಕಾರವಿಲ್ಲದೆ ಜಗಳವಾಡುತ್ತಿದ್ದರು. ಫ್ರಾನ್ಸಿನಲ್ಲಿದ್ದ ರಾಜಕೀಯ ಅಸ್ಥಿರತೆಯಿಂದಾಗಿ ಫ್ರೆಂಚರಿಗೆ ತಮ್ಮ ಸರ್ಕಾರದಿಂದ ಪೂರ್ಣ ಬೆಂಬಲ ಸಿಗಲಿಲ್ಲ. ಫ್ರೆಂಚ್ ಕಂಪನಿಯು ಬಹುತೇಕ ಸರ್ಕಾರದ ಕಂಪನಿಯಾಗಿತ್ತು. ಮಕ್ಕಳೇ, ಮತ್ತೆ ಮುಂದಿನ ಪಾಠದೊಂದಿಗೆ ನಾವು ಸಿಗೋಣ. ಎಲ್ರಿಗೂ ಶುಭಾಶಯಗಳು.